ಅಂಬೇಡ್ಕರ್ ವಾದ, ಅಂಬೇಡ್ಕರ್ ವಾದ ಜಿಂದಾಬಾದ್, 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 ಜಿಂದಾಬಾದ್. ಅಂಬೇಡ್ಕರ್ ವಾದ, ಅಂಬೇಡ್ಕರ್ ವಾದ.
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್. ಅಂಬೇಡ್ಕರ್ ವಾದ.
ಜಿಂದಾಬಾದ್, ಜಿಂದಾಬಾದ್. ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್.
ಬಾಬು ಜಗಜೀವನ್ ಅವರಿಗೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಕಿ, ಹಸಿರು ಕ್ರಾಂತಿ ಹರಿಕಾರ ಜಗಜೀವನ್ ರಾಮ್ ಕಿ, ಜಗಜೀವನ್ ರಾಮ್ ಕಿ.
ಬಿ.ಆರ್. ಅಂಬೇಡ್ಕರ್ ಅವರ ಒಂದು ಪರಿನಿರ್ವಾಣದ ದಿನ ಆಗಿದೆ. ಹಾಗಾಗಿ ಜಿಲ್ಲಾ ಆಡಳಿತದ ವತಿಯಿಂದ ಮತ್ತು ಎಲ್ಲ ಮುಖಂಡರ ನೇತೃತ್ವದಲ್ಲಿ ಇವತ್ತು ಮಾಲಾರ್ಪಣೆಯನ್ನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಮೆಗೆ ಹಾಗೂ ಡಾಕ್ಟರ್ ಬಾಬು ಜಗಜೀವನರಾಮ್ ಅವರ ಪ್ರತಿಮೆಗೆ ನಾವು ಮಾಲಾರ್ಪಣೆಯನ್ನು ಮಾಡಿದ್ದೇವೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಈ ದೇಶ ಕಂಡಂಥ ಒಂದು ಹೊಸ ಶಕ್ತಿ ಮತ್ತು ಚೈತನ್ಯ. ಅವರು ಈ ದಿನ ಡಿಸೆಂಬರ್ 6 ದೇಹವನ್ನು ತ್ಯಾಗ ಮಾಡಿದಂಥ ದಿನ. ಆದರೆ ಅವರು ದೇಹವನ್ನು ತ್ಯಾಗ ಮಾಡಿದ್ದಾರೆ, ಆದರೆ ಅವರ ಆತ್ಮ ಇಡೀ ಭಾರತ ದೇಶದ ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿನಲ್ಲಿದೆ. ಅವರು ದೇಹವನ್ನು ಬಿಟ್ಟು ಹೋಗಿರ್ಬೋದು, ಆದರೆ ಅವರು ಕೊಟ್ಟಿರುವಂಥ ಕೊಡುಗೆಗಳು, ಸಾಧನೆಗಳು, ಅವರ ಆದರ್ಶಗಳು, ಅವರ ಚಿಂತನೆಗಳು, ಅವರ ಮೌಲ್ಯಗಳು ಇವತ್ತಿಗೂ ಕೂಡ ಜೀವಂತವಾಗಿದೆ ಅಂತ ನಾವೆಲ್ಲರೂ ಕೂಡ ಅವೆಲ್ಲ ಆದರ್ಶಗಳನ್ನು ನಾವು ಅಳವಡಿಸ್ಕೊಳ್ಬೇಕಾಗತ್ತೆ. ಇಡೀ ವಿಶ್ವಕ್ಕೆ ಅತಿ ದೊಡ್ಡ ಸಂವಿಧಾನವನ್ನು ಕೊಟ್ಟಂಥ ಮಹಾಪುಣ್ಯಾತ್ಮ. ಇವತ್ತು ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೇವೆ. ಅಂಥ ಒಂದು ಹೊಸ ಚೈತನ್ಯ ನಮಗೆಲ್ಲ ದಕ್ಕಿರೋ ಅಂಥದ್ದು ನಮ್ಮೆಲ್ಲರ ಪುಣ್ಯ ಅಂತ ಹೇಳ್ತಾ, ಬಾಬಾ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಒಂದು ಚಿಂತನೆಗಳನ್ನು, ಮೌಲ್ಯಗಳನ್ನು, ಆದರ್ಶಗಳನ್ನು ನಾವೆಲ್ಲರೂ ಕೂಡ ನಮ್ಮ ಮಕ್ಕಳಿಗೆ ಬಿತ್ತಬೇಕು, ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು. ಅಂದಾಗ ಮಾತ್ರ ಸಾರ್ಥಕ ಆಗುತ್ತೆ. ಸಂವಿಧಾನದ ಆಶಯಗಳಂತೆ ನಾವು ಬದುಕಬೇಕು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಏನು ಕನಸನ್ನು ಕಂಡಿದ್ರು, ಆ ರೀತಿಯಲ್ಲಿ ಆ ಕನಸಿನ ಒಂದು ಅನುಗುಣವಾಗಿ ನಾವೆಲ್ಲ ಬದುಕಬೇಕು ಅಂತೇಳಿ ನಾವೆಲ್ಲರೂ ಕೂಡ ಪಣ ತೊಡೋಣ ಅಂತೇಳಿ ನಾನು ಮಾತನ್ನು ಹೇಳ್ತೀನಿ.
6ರಂದು ಡಿಸೆಂಬರ್ 6ರಂದು ಡಾಕ್ಟರ್ ಅಂಬೇಡ್ಕರ್ ಪರಿನಿರ್ವಾಣ ದಿವಸ ನಾವು ಈಗಾಗಲೇ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಾಹೇಬರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ದೇವೆ. DC ಅವರು ಹೇಳಿದಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳು, ಅವರ ಬರೆದಿರುವ ಪುಸ್ತಕಗಳು ಈಗೂ ಜೀವಂತವಾಗಿದ್ದಾವೆ. ಅವರು ಇಡೀ ದೇಶಕ್ಕೆ ಕೊಟ್ಟಿರುವ ಸಂವಿಧಾನ ನಮ್ಮ ಬದುಕಿಗೆ ಒಂದು ಮುಖ್ಯ ದಾರಿ ಆಗಿಬಿಟ್ಟಿದೆ. ಯಾಕಂದರೆ ಅದರಲ್ಲಿ ಎಲ್ಲರಿಗೆ ರಾಜಕೀಯ, ಸಾಮಾಜಿಕ, ಆರ್ಥಿಕ ಸಮಾನತೆ, ಏಕತೆ ಅದರ ಸಾರವಾಗಿದ್ದು ಎಲ್ಲರ ಜನರಲ್ಲಿ ಒಂದು ಶಕ್ತಿ ತುಂಬಿದೆ. ಅವರ ದೇಹ ನಮ್ಮೊಂದಿಗೆ ಇಲ್ಲದೇ ಇದ್ದರೂ ಕೂಡ ಅವರ ಚಿಂತನೆಗಳು ಮತ್ತು ಅವರು ಕೊಟ್ಟಿರುವ ಮಾರ್ಗದರ್ಶನ ನಮ್ಮೆಲ್ಲರ ಜೀವನದಲ್ಲಿ ಸದಾ ಯಶಸ್ವಾಗಿರ್ತದೆ ಅಂತ ಹೇಳಿ ನನ್ನ ಮಾತು.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ನಮ್ಮನ್ನು ಬಿಟ್ಟು ಹೋದ ದಿನ. ಆದರೂ ಸಹಿತ ಈ ಒಂದು ದಿನವನ್ನು ನಾವು ಯಾಕೆ ನೆನಪಿಡ್ತೀವಿ ಅಂತಂದರೆ, ಇವತ್ತಿಗೂ ಸಹಿತ ನಮ್ಮ ಸಂವಿಧಾನ ಏನು 47, 48, 49 ಆ ಒಂದು ವರ್ಷಗಳಲ್ಲಿ ತಯಾರನ್ನು ಮಾಡಿ ನಮ್ಮ ದೇಶಕ್ಕೆ ಅರ್ಪಿಸಿದರು. ಆ ಒಂದು ಸಂವಿಧಾನ ಇವತ್ತಿಗೂ ಸಹಿತ ಭಾಳ ಪ್ರಸ್ತುತವಾಗಿದೆ. ಎಷ್ಟೇ ಆವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ತಯಾರು ಮಾಡಿದರೂ ಸಹಿತ ಮುಂದಿನ ಒಂದು ಆಲೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ಸಹಿತ ನಮ್ಮ ದೇಶಕ್ಕೆ ಯಾವ ರೀತಿ ಕಾನೂನು ಬೇಕು, ಯಾವ ರೀತಿ ನಮ್ಮ ಮುಂದಿನ ದಿನಗಳಲ್ಲಿ ಸಹಿತ ನಮ್ಮ ಜನ ಕಾನೂನಿನ ರಕ್ಷಣೆ ಆಗಬೇಕು ಮತ್ತು ಜನರಿಗೆ ಒಳ್ಳೆಯದಾಗಬೇಕಂತೇಳಿ ಅಂದ್ಕೊಂಡು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಾಹೇಬರು ಆವತ್ತಿನ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಈ ಒಂದು ಸಂವಿಧಾನವನ್ನು ತಯಾರು.